ಎಲ್ರಿಗೂ ನಮಸ್ಕಾರ ರೀ. ನಾನು ಶ್ರುತಿ. ನಾನಿವಾಗ ಮಾಡ್ತಾ ಇರೋದು ಹೆಲ್ದಿಯಾದ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಲಿಕ್ಕತ್ತೀವಿ. ಈ ಬೇಸಿಗೆಗಾಲದಾಗಂತೂ ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲರ ಮನೇಲೂ ಹಾಕೇ ಹಾಕ್ತಾರೆ ಅಂತಲೇ ಹೇಳ್ಬೋದು. ಇದು ಮಸ್ತ್ ರುಚಿಯಾಗಿರುತ್ತೆ. ಹಾಗೆ ಇದು ಸಿಂಪಲ್ಲಾಗಿ ಸ್ವೀಟಾಗಿ ಮಾಡುವಂಥ ಉಪ್ಪಿನಕಾಯಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರಲ್ಲ.
ನಾವು ಇದಕ್ಕೆ ಸಾಸ್ಮಿನ ತಗೊಂಡಿದ್ವಿ.
ಹಾಗೆ ನಾವು ತುಂಬ ರುಚಿಯಾಗಿ ಮಾಡ್ತೀವಿ ಅಂತಲೇ ಹೇಳ್ಬೋದು.
ಸಾಸ್ಮಿ ಸಣ್ಣಗೆ ಪೇಸ್ಟ್ ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕು. ನೋಡಿ, ಯಾವ ಥರ ಪೇಸ್ಟ್ ಮಾಡಿದ್ದೀನಿ ಅಂತ.
ಹೇಗಾಗುತ್ತೆ ಅಂತ ವಿಡಿಯೋನ ನೋಡ್ಕೊಂಬನ್ನಿ.
ಸ್ಮೂತಾಗಿ ಬರಬೇಕು, ಕೈಯಲ್ಲಿ ಸ್ಮೂತಾಗಿ ಗೊತ್ತಾಗುತ್ತೆ ಅದು. ಆಮೇಲೆ ಇಲ್ಲಿ ನಾವು ಬೆಳ್ಳುಳ್ಳಿ ತೊಗೋಬೇಕು, ಒಂದು ನಾಲ್ಕೈದು ಎಸಳಾದರೂ ತೊಗೋಬೇಕಾಗುತ್ತೆ. ಹಾಗೆ ಇಲ್ಲಿ ಶುಂಠಿನ ತೊಗೋಬೇಕು. ಅದರಲ್ಲಿರೋ ಮೇಲಿರೋ ಸಿಪ್ಪೆನ ಒಂಚೂರು ತೆಗೆದು ಹಾಕಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಕೂಡ ಹಾಗೆ ಸಿಪ್ಪೆ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಅದನ್ನು ನಾವು ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಅದನ್ನು ಕೂಡ ಹಾಕ್ಬೋದು, ಇಲ್ಲಪ್ಪ ಅಂತಂದರೆ ಪೇಸ್ಟ್ನ ಹಾಕೋಬೋದು. ಇಲ್ಲಿ ಮಾವಿನಕಾಯಿನ ನಾವು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೆ. ಅದನ್ನು ಒಂದು 6 ಮಾವಿನಕಾಯಿ ಇದ್ದಾವಂತಲೇ ಹೇಳ್ಬೋದು. ಆ 6 ಮಾವಿನಕಾಯಿನೂ ನಾವು ಸಣ್ಣಗೆ ಪೀಸ್ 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 ಪೀಸಾಗಿ ಮಾಡಿ ಎತ್ತಿಟ್ಕೋಬೇಕು. ನೋಡಿ ಇಲ್ಲಿ ಯಾವ ಥರ ಮಾಡ್ಲಿಕ್ಕತ್ತೀವಿ ಅಂತ. ಎಲ್ರಿಗೂ ಹೇಗೆ ಮಾಡೋದು ಅಂತ ಗೊತ್ತೇ ಇರುತ್ತೆ. ಅದನ್ನು ಸಣ್ಣಗೆ ಪೀಸ್ ಮಾಡಿ ಎತ್ತಿಟ್ಕೋಬೇಕು. ನೋಡಿ, ಇದು ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಬೇಸಿಗೆಗಾಲದಾಗಂತೂ ಇದನ್ನು ಹಾಕೇ ಹಾಕ್ತಾರೆ. ಇದು ಮಸ್ತ್ ರುಚಿಯಾಗಿರ್ತೈತಿ. ಊಟಕ್ಕೆ ಉಪ್ಪಿನಕಾಯಿ ಇಲ್ಲ ಅಂದರೆ ಹೇಗೆ? ಊಟಕ್ಕೆ ಉಪ್ಪಿನಕಾಯಿ ಬೇಕೇ ಬೇಕಲ್ವ? ಅದಕ್ಕೆ ಎಲ್ಲ ಮಾವಿನಕಾಯಿನೂ ನಾವು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಿ. ಆಮೇಲೆ ಅದಕ್ಕೆ ನಾವು ಏನು ಆಗಲೇ ಇದನ್ನು ಮಾಡಿದ್ವಲ್ಲ ಸಾಸ್ಮಿ ಪುಡಿನ, ಆ ಪುಡಿನ ಇದಕ್ಕೆ ಹಾಕ್ಕೊಂಡಿದ್ವಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದಕ್ಕೆ ಹಾಕೋಬೇಕಾಗುತ್ತೆ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಯಾಕೆಂದರೆ ಉಪ್ಪಿನಕಾಯಿ ಅಲ್ಲ, ಉಪ್ಪಿನಕಾಯಿಗೆ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ನಾವು ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಹಾಗೆ ಅದನ್ನು ಸ್ವಲ್ಪ ಹಾಕಿದ ನಂತರ ಖಾರ ಹಾಕೋಬೇಕಾಗುತ್ತೆ. ಇಲ್ಲಿ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ವಿ ನಾವು, ಅದನ್ನ ಹಾಕೋಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ ಅಚ್ಕಾರದ ಪುಡಿ ಅಂತ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಅರಿಶಿನ ಕೂಡ ಹಾಕೋಬೇಕು. ಅರಿಶಿನ ಜಾಸ್ತಿ ಹಾಕಬಾರ್ದು. ಅರಿಶಿನ ಜಾಸ್ತಿ ಆದರೆ ಕಹಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಅರಿಶಿನ ಸ್ವಲ್ಪ ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ನೀರು ಹಾಕಬೇಕು. ನೀರು ಎಷ್ಟಂದರೆ ಒಂದು ಗ್ಲಾಸ್ ಅಥವಾ ಒಂದು ಗ್ಲಾಸ್ ಬೇಕಾಗುತ್ತೆ. ಯಾಕೆಂದರೆ ನೀವು ನೀರಿಲ್ಲ ಅಂತಂದರೆ ಅದು ಉಪ್ಪಿನಕಾಯಿಗೆ ನೀರು ಬಿಡೋದಿಲ್ಲ ಅನ್ನೋ ಚಾನ್ಸಸ್ ಆಗಿ ನಾವು ಸ್ವಲ್ಪ ನೀರನ್ನು ಹಾಕಬೇಕಾಗುತ್ತೆ. ನೋಡಿ ಅಷ್ಟು ಹಾಕಿದ್ದೀನಿ ಅಂತ. ಅದಾದ ನಂತರ ಇವನ್ನೆಲ್ಲನೂ ಕೂಡಿ ಕೈ ಆಡಿಸ್ಬೇಕಾಗುತ್ತೆ.
ಚೆಂದಾಗೆ ಎಲ್ಲ ಕಡೆ ಆಗೋ ಥರ ಕೈ ಆಡಿಸ್ಬೇಕು. ಅದಾದ ನಂತರ ನೋಡಿ ಯಾವ ಥರ ಆಗುತ್ತೆ ಅಂತ. ಉಪ್ಪಿನಕಾಯಿ ಮಸ್ತ್ ರುಚಿಯಾಗಿರುತ್ತೆ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಮಸ್ತ್ ಯಮ್ಮಿ ಯಮ್ಮಿ ಟೇಸ್ಟಿ ಟೇಸ್ಟಿ ಆಗಿರುತ್ತೆ. ಇದು ಚೆಂದಾಗಿ ಎಲ್ಲ ಕಡೆ ಆಗೋ ಥರ ಕೈ ಆಡಿಸ್ಕೊಂಡು ನಂತರ ಇದಕ್ಕೆ ಬೆಲ್ಲನ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಸ್ಕಿಪ್ ಮಾಡ್ಕೋಬೋದು, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ನಡೆಯುತ್ತೆ. ಹುಳಿ ಇಷ್ಟಪಡೋರು ಬೆಲ್ಲನ ಸ್ಕಿಪ್ ಮಾಡ್ಕೋಬೋದು. ಈ ಹುಳಿ ಜಾಸ್ತಿ ತಿನ್ನಲ್ಲ ಅನ್ನೋರು ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ನಾ ಇಲ್ಲಿ ಸ್ವಲ್ಪ ಕಡಿಮೆ ಬೆಲ್ಲನ ಹಾಕ್ಕೊಂಡಿದ್ದೆ. ನಮ್ಮ ಮನೇಲಿ ಹುಳಿ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಆಗಿತ್ತಂತ. ಬೆಲ್ಲ ಹಾಕಿದ ನಂತರ ಇದ್ರ ಕಲರೇ ಚೇಂಜ್ ಆಗಿಬಿಡುತ್ತೆ. ಆಮೇಲೆ ಇದನ್ನು ನಾವು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಬಾಟ್ಲಿಯಲ್ಲಿ ಇದನ್ನು ಎತ್ತಿಟ್ಕೋಬೇಕಾಗುತ್ತೆ. ನೋಡಿ, ಇದನ್ನೆಲ್ಲನೂ ತೊಗೊಂಡು ಒಂದು ಬಾಟ್ಲೊಳಗು ಫಿಲ್ ಮಾಡಬೇಕು. ಇದನ್ನ ಫಿಲ್ ಮಾಡಿದ ನಂತರ ಏನಾಗುತ್ತೆ ಅಂತ ನೋಡಿ, ಹೇಗೆ ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ಈ ಒಂದು ಉಪ್ಪಿನಕಾಯಿ ಮಾಡಲಿಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬಳಸಿಲ್ಲ, ಆದರೆ ಇದ್ರ ಟೇಸ್ಟ್ ಕೂಡ ಅಲ್ಟಿಮೇಟ್ ಆಗಿದೆ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇದನ್ನ 3 ದಿನ ಬಿಸಿಲಲ್ಲಿ ಇಡಬೇಕಾಗುತ್ತೆ. Thank you.